ಸಂಚಲನ ಮಾಧ್ಯಮ ಸುದ್ದಿ ಸಂಗ್ರಹಣೆಯಲ್ಲಿ.
ಧರ್ಮಸ್ಥಳದಲ್ಲಿ ಹೋಗಿ ಇವರು ಪ್ರತಿಭಟನೆ ಮಾಡಲಿ, ಒಂದು ಅರ್ಜಿ ಕೊಡಲಿ, ನಾವು ಇವರಿಗೆ ಪ್ರತಿಭಟನೆಗೆ ಪರ್ಮಿಷನ್ ತೆಗೆದುಕೊಡ್ತೇನೆ. ಧರ್ಮಸ್ಥಳದ ಪಂಚಾಯತ್ನಿಂದ, ಧರ್ಮಸ್ಥಳದ ಪೊಲೀಸ್ ಸ್ಟೇಷನ್ನಿಂದ ಪ್ರತಿಭಟನೆಗೆ ಪರ್ಮಿಷನ್ ತೆಗೆದುಕೊಡ್ತೇವೆ. ಇವರು ಪ್ರತಿಭಟನೆ ಮಾಡ್ತಾರಂತ ಧರ್ಮಸ್ಥಳದ ಒಳಗೆ
ಅವರೀಗ ಪ್ರತಿಭಟನೆ ಮಾಡ್ತಾರೆ ಅಂತ ಹೇಳಿದ್ರೆ
ಪರ್ಮಿಷನ್ ತೆಗೆದುಕೊಡ್ತೇವೆ, ನಾವು ತೆಗೆದುಕೊಡ್ತೇವೆ, ಪರ್ ಅವ್ರು ಮಾಡಲಿ ಅಂತ ಹೇಳಿ ನೋಡೋಣ, ಮಾಡಲಿ, ಜಾಗ ಕೊಡ್ತೇವೆ. ಪ್ರತಿಭಟನೆ ಮಾಡೋದಾದ್ರೆ ನಾವು ಜಾಗ ಕೊಡ್ತೇವೆ, ಅವರಿಗೆ ಪರ್ಮಿಷನ್ ತೆಗೆದುಕೊಡ್ತೇವೆ, ತಾಕತ್ತಿದ್ರೆ ಮಾಡಲಿ. ಅವರು ಹೇಳ್ತಾರಲ್ಲ ಇವರು ಧರ್ಮಸ್ಥಳಕ್ಕೆ ಬಂದು ನುಗ್ತೇವೆ ಅಂತ ಹೇಳಿ, ಬೇಡ, ನೀವೊಂದು ಪ್ರತಿಭಟನೆ ಮಾಡಿ, ಅಲ್ಲಿ ನುಗ್ಗುವುದು ಬೇಡಪ್ಪ ನೀವು.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಳೆದ ಸುಮಾರು ಮೂವತ್ತಾರು ವರ್ಷಗಳಿಂದ ಪತ್ರಿಕೋದ್ಯಮ ಕ್ಷೇತ್ರದಲ್ಲಿ ತನ್ನದೇ ಆದ ಛಾಪನ್ನು ಮೂಡಿಸಿ ಹಲವಾರು ಪ್ರಕರಣಗಳ ಪತ್ತೆಗೆ ಪೊಲೀಸರೊಂದಿಗೆ ಸಹಕರಿಸಿ ಪೊಲೀಸ್ ಇಲಾಖೆಯ ಪ್ರಶಂಸೆಗೆ ಪಾತ್ರವಾಗಿ ಹಲವಾರು ಕ್ರೈಮ್ ಸುದ್ದಿಗಳನ್ನು ಬಿತ್ತರಿಸಿದ ಹಾಗೂ ಮೂವತ್ತು ವರ್ಷಗಳ ಹಿಂದಿನ ಮಂಗಳೂರು ಪಾತಕ ಲೋಕದ ನೈಜ ಚಿತ್ರಣವನ್ನು ಕಳೆದ ಒಂದೆರಡು ವರ್ಷಗಳಿಂದ ಜಾಗೃತಿ ರೂಪದಲ್ಲಿ ಬಯಲು ಮಾಡುತ್ತಿರುವ ಕ್ರೈಮ್ ವರದಿಗಾರಿಕಾ ಲೋಕದ ಕಣಜ ಹಿರಿಯ ಪತ್ರಕರ್ತ ಮೋಹನ್ ಬೋಳಂಗಡಿ ಅವರಿಂದು ನಮ್ಮೊಂದಿಗಿದ್ದಾರೆ. ಆ, ಸರ್ ನಮಸ್ತೆ. ಆ, ಕಳೆದ ಒಂದೆರಡು ವರ್ಷಗಳಿಂದ ಈ ಕ್ರೈಮ್ ಹಿಂದಿನ ಕ್ರೈಮ್ ಸುದ್ದಿಗಳ ಬಗ್ಗೆ ನೀವೊಂದು ಸವಿಸ್ತಾರವಾಗಿ ವರದಿ ಮಾಡ್ತಾ ಬಂದಿದ್ದೀರಿ. ಆದ್ರೆ ಈಗ ಕಳೆದ ಕೆಲ ದಿನಗಳಿಂದ, ಅಂದ್ರೆ ಒಂದು ಮೂರ್ನಾಲ್ಕು ತಿಂಗಳುಗಳಿಂದ ಈ ಸೌಜನ್ಯ ಹೋರಾಟದ ವಿಚಾರದಲ್ಲಿ ನಿಮ್ಮ ಬಗ್ಗೆ ಕು- ಈಗ ಹೋರಾಟಗಾರರಿಗೆ ಏನೋ ಒಂದು ಅಸಮಾಧಾನ ಇದ್ದಾಗಿದೆ. ಅದರ ಬಗ್ಗೆ ನಿಮ್ಮದೊಂದು ಆ, ನಿಲುವು ಏನು ಅಂದ್ರೆ ಇದು?
ನೋಡಿ, ಸೌಜನ್ಯ ಪ್ರಕರಣ ಇದು ಎರಡ್ ಸಾವಿರದ ಹನ್ನೆರಡರಲ್ಲಿ ನಡೆದಂಥ ಘಟನೆ. ಆ ಸಂದರ್ಭದಲ್ಲಿ ಆ ಬಗ್ಗೆ ವರದಿ ಮಾಡಿದವನು ನಾನು. ಬೆಂಗಳೂರಿಂದ ಪ್ರಕಾಶಿತವಾಗುತ್ತಿರುವ ಪೊಲೀಸ್ ನ್ಯೂಸ್ ಪತ್ರಿಕೆಯ ಜಿಲ್ಲಾ ವರದಿಗಾರನಾಗಿದ್ದೆ. ಆ ಪತ್ರಿಕೆಗೆ ನಾನು ಅದನ್ನು ವರದಿ ಮಾಡಿದ್ದೆ. ಘಟನೆ ಬೆಳಕಿಗೆ ಬಂದ ಮರುದಿನ ಆರೋಪಿ ಸಂತೋಷ್ ರಾವ್ನನ್ನ ಪೊಲೀಸರು ಬಂಧಿಸಿದರು. ಆತನನ್ನ ಎರಡು ದಿವಸ ಕಾಲ ಇಟ್ಟುಕೊಂಡು ಇಂಟ್ರಾಗೇಷನ್ ಮಾಡಿದರು. ಆತನೇ ಆ ಕೃತ್ಯ ಮಾಡಿದ್ದಾನೆ ಎಂದು ಪೊಲೀಸರು ಖಚಿತಪಡಿಸಿಕೊಂಡ ನಂತರ ಆತನನ್ನು ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ರು. ಮೂರು ದಿನಗಳ ಕಾಲ ಪೊಲೀಸ್ ಕಸ್ಟಡಿ ಪಡ್ಕೊಂಡಿದ್ರು, ಮಹಜರು ಕ್ರಮಗಳು ಜರುಗಿಸಿದ್ರು, ಮತ್ತೆ ಆತನನ್ನ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ರು. ಸುಮಾರು ಮೂವತ್ತು ದಿನಗಳ ಕಾಲ, ಅಂದರೆ ಒಂದು ತಿಂಗಳ ಕಾಲ ಬೆಳ್ತಂಗಡಿ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಆಗಿದ್ದಂತಹ ಭಾಸ್ಕರ್ ರೈ ಅವರು ಈ ಪ್ರಕರಣದ ತನಿಖೆ ನಡೆಸಿದರು. ಘಟನೆ ನಡೆದ ದಿನ, ಅಂದರೆ ಪೊಲೀಸ್ ಠಾಣೆಗೆ ದೂರು ದಾಖಲಾದ ದಿನ, ಅದೇ ದಿವಸ ರಾತ್ರಿ ದೂರು ದಾಖಲಾಗಿತ್ತು. ಐತು ನಾಯ್ಕ ಅಂತ ಹೇಳಿ ಒಬ್ಬರು ಹೆಡ್ ಕಾನ್ಸ್ಟೇಬಲ್ ಇದ್ದರು, ಅವರು ದೂರು ದಾಖಲಿಸಿಕೊಟ್ಟಿದ್ದರು. ಆ ದಿವಸ ಇನ್ಸ್ಪೆಕ್ಟರ್ ಭಾಸ್ಕರ್ ರೈ ಅವರು ಇರಲಿಲ್ಲ. ಅವರು ಮಧ್ಯಪ್ರದೇಶಕ್ಕೆ ಒಂದು ಥೆಫ್ಟ್ ಕೇಸಿಗೆ ಸಂಬಂಧಪಟ್ಟ ರಿಕವರಿಗೆ ಹೋಗಿದ್ರು.
ಮರುದಿವಸ ಘಟನೆ ಬೆಳಕಿಗೆ ಬಂತು, ಜನ ಸೇರಿದ್ರು, ಗಲಾಟೆ ಆಯಿತು. ಈ ಸಂದರ್ಭದಲ್ಲಿ ಎಸ್ ಪಿ ಅಭಿಷೇಕ್ ಗೋಯಲ್ ಅವರ ಸೂಚನೆಯಂತೆ ಅವರು ಬಂದು ಈ ಪ್ರಕರಣದ ತನಿಖೆಯನ್ನು ಕೈಗೆತ್ತಿಕೊಂಡ್ರು. ಆರೋಪಿ ಆಲ್ರೆಡಿ ಸೆಕ್ಯೂರ್ ಆಗಿದ್ದರಿಂದ ಆತನನ್ನು ವೈದ್ಯರ ಮುಂದೆ ಹಾಜ ಹಾಜರುಪಡಿಸಿದ್ರು. ವೈದ್ಯರಿಂದ ತಪಾಸಣೆ ನಡೆಸಿದ್ರು. ಅವರು ಕೊಟ್ಟ ಅಭಿಪ್ರಾಯದ ಆಧಾರದಲ್ಲಿ ಆತನನ್ನು ಪ್ರಶ್ನೆ ಮಾಡಿದ್ರು. ಮತ್ತೆ ಆತನೇ ಆ ಕೃತ್ಯ ಮಾಡಿದ್ದಾನೆ ಎನ್ನುವುದು ಖಚಿತವಾದ ನಂತರವೇ ಆತನನ್ನು ನ್ಯಾಯಾಲಯಕ್ಕೆ ಹಾಜರುಪಡಿಸಿದರು. ಅದರ ನಂತರ ಮೂವತ್ತು ದಿನಗಳ ಕಾಲ ಆ ಪ್ರಕರಣದ ತನಿಖೆಯನ್ನು ಅವರು ಮುಂದುವರಿಸಿದರು. ಸಾಮಾನ್ಯವಾಗಿ ಕೊಲೆ ಪ್ರಕರಣದಲ್ಲಿ ಪೊಲೀಸರು ಆರೋಪಿಯ ಬಂಧನವಾಗಿ ತೊಂಬತ್ತು ದಿನಗಳ ಒಳಗೆ ಚಾರ್ಜ್ ಶೀಟ್ ಸಲ್ಲಿಸಬೇಕು. ಅದು ಸಹ ಮೂವತ್ತು ದಿವಸ ಅವರು ತನಿಖೆ ಮಾಡಿದರು. ಅಷ್ಟೊತ್ತಿಗೆ ಸ್ಥಳೀಯ ಶಾಸಕ ವಸಂತ ಬಂಗೇರವರು ರಾಜ್ಯ ವಿಧಾನಸಭೆಯಲ್ಲಿ ಈ ವಿಷಯವನ್ನು ಪ್ರಸ್ತಾಪ ಮಾಡಿದರು. ಆಗ ಸರ್ಕಾರ ಈ ಪ್ರಕರಣವನ್ನ ಸಿ ಒ ಡಿ ತನಿಖೆಗೆ ಒಪ್ಪಿಸಿತು. ಅದರಿಂದ C O D D S P Rudramuni ಅವರು ಬಂದರು. ಅವರು ಈ ಪ್ರಕರಣದ ತನಿಖೆಯನ್ನು ಕೈಗೆತ್ತಿಕೊಂಡ್ರು. ಮತ್ತೆ ಎಲ್ಲ ಸಾಕ್ಷ್ಯ ಆಧಾರಗಳನ್ನು ಕಲೆ ಹಾಕಿ ತೊಂಬತ್ತು ದಿವಸ ಅದಕ್ಕಿಂತ ಮೊದಲೇ ಅವರು ಆರೋಪ ಪಟ್ಟಿ ಸಲ್ಲಿಕೆ ಎಲ್ಲ ತಯಾರಿ ಮಾಡಿದ್ರು. ಅವರ ತನಿಖೆ ಮುಗಿದಿತ್ತು. ಆದರೆ ಅಷ್ಟೊತ್ತಿಗೆ ಅವರಿಗೆ ಸಿ ಒ ಡಿಯಿಂದ ವರ್ಗಾವಣೆ ಆಯಿತು. C O D S P Sirigauri ಅವರು ಬೆಳ್ತಂಗಡಿಗೆ ಬಂದರು. ಅವರು ಡಿ ಎಸ್ ಪಿ ಅವರು ಏನೆಲ್ಲ ತನಿಖೆ ಮಾಡಿದರೆ ಅದನ್ನೆಲ್ಲ ಪರಾಮರ್ಶಿಸಿ ಅಂತಿಮವಾಗಿ ಆರೋಪ ಪಟ್ಟಿಯನ್ನು ಸಲ್ಲಿಸಿದರು. ತದನಂತರ ಈ ಪ್ರಕರಣದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಕ್ಕೆ ಸಂಬಂಧಪಟ್ಟವರ ಕ ಹೆಸರು ಬಂತು. ಆ ಹೆಸರು ಯಾಕೆ ಬಂತು ಅಂತ ಹೇಳಿದರೆ, ಘಟನೆ ನಡೆದು ಒಂದು ವರ್ಷದ ನಂತರ ಪೊಲೀಸರು ಆರೋಪ ಪಟ್ಟಿ ಸಲ್ಲಿಸಿ ಒಂಬತ್ತು ತಿಂಗಳ ನಂತರ ಹತ್ಯೆಗೀಡಾದ ಸೌಜನ್ಯನ ತಾಯಿ ಕುಸುಮಾವತಿಯವರು, ಮಾವ ವಿಠಲಗೌಡ ಅವರು, ತಂದೆ ಚಂದಪ್ಪಗೌಡ ಅವರು, ಪ್ರಜಾಪ್ರಭುತ್ವ ವೇದಿಕೆಯ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವರು ಬೆಂಗಳೂರಿನಿಂದ ಟೆಲಿಕಾಸ್ಟ್ ಆಗ್ತಿರುವಂಥ ಸ್ಯಾಟಲೈಟ್ ಚಾನಲ್ನಲ್ಲಿ ಒಂದು ಸುದೀರ್ಘ ಇಂಟರ್ವ್ಯೂ ಕೊಟ್ಟರು. ಆ ಸಂದರ್ಶನದಲ್ಲಿ ಅವರು ಧರ್ಮಸ್ಥಳದವರ ಮೇಲೆ ಆರೋಪ ಮಾಡಿದರು.
ಕೆಲವರ ಹೆಸರೆಲ್ಲ ಅದರಲ್ಲಿ.
ಕೆಲವರ ಹೆಸರಲ್ಲೆಲ್ಲ ಅವರು ಪ್ರಸ್ತಾಪ ಮಾಡಿದರು. ಆಗ ಸರ್ಕಾರ ಮತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿ ಡಿ ವೀರೇಂದ್ರ ಹೆಗ್ಗಡೆ ಅವರು ಮಾಡಿದ ಮನವಿಯನ್ನು ಪುರಸ್ಕರಿಸಿ ಆ ಪ್ರಕರಣವನ್ನು ಸಿ ಬಿ ಐಗೆ ಒಪ್ಪಿಸಿ.
ಆಲ್ರೆಡಿ ಚಾರ್ಜ್ ಶೀಟ್ ಆಗಿದ್ದಂತಹ ಪ್ರಕರಣವನ್ನ ಸಿ ಬಿ ಐಗೆ ಒಪ್ಪಿಸಿತ್ತು. ತನಿಖೆ ಹಂತದಲ್ಲಿ ಸಿ ಬಿ ಐಗೆ ಸರ್ಕಾರ ಒಪ್ಪಿಸಿದ್ದಲ್ಲ. ಮತ್ತೆ ಸಿ ಬಿ ಐನ ಚೆನ್ನೈ ವಿಭಾಗದ ಅಧಿಕಾರಿಗಳು ಬಂದರು. ಸಿ ಒ ಡಿ ಪೊಲೀಸರು ಏನು ಆರೋಪ ಪಟ್ಟಿ ಸಲ್ಲಿಸಿದ್ದಾರೆ ಅದನ್ನೇ ಮರು ತನಿಖೆ ಮಾಡಿದ್ರು. ಮಹೇಶ್ ಶೆಟ್ಟಿ ತಿಮರೋಡಿ ಅವರೊಂದಿಗೂ ಅವರು ಮಾತುಕತೆ ನಡೆಸಿದರು, ಸೌಜನ್ಯ ಅವರ ಮನೆಯವರೊಂದಿಗೂ ಮಾತುಕತೆ ನಡೆಸಿದರು. ಅವರು ಯಾರೆಲ್ಲ ಮೇಲೆಲ್ಲ ಸಂಶಯಗಳನ್ನು ವ್ಯಕ್ತಪಡಿಸಿದ್ದಾರೆ ಆ ಬಗ್ಗೆ ಎಲ್ಲ ತನಿಖೆ ನಡೆಸಿದರು. ಆ ತನಿಖೆಯಿಂದ ಅವರಿಗೆ ಹೆಚ್ಚಿನ ಪುರಾವೆಗಳು, ಸಾಕ್ಷ್ಯಗಳು ಸಿಗಲಿಲ್ಲ. ಆದ್ದರಿಂದ ಅವರು ಪೂರಕ ಒಂದು ಆರೋಪ ಪಟ್ಟಿಯನ್ನು ಸಲ್ಲಿಸಿದರು. ಅಲ್ಲಿಗೆ ಆ ಪ್ರಕರಣ ನ್ಯಾಯಾಲಯದ ಸುಪರ್ದಿಗೆ ಬಂತು. ಅದು ನಂತರದ ಟ್ರಯಲ್ ಆಗಬೇಕು. ಈ ಮಧ್ಯೆ ಮಹೇಶ್ ಶೆಟ್ಟಿ ತಿಮರೋಡಿಯವರು ಪ್ರಜಾಪ್ರಭುತ್ವ ವೇದಿಕೆ ಅಂತ ಹೇಳಿ ಒಂದು ಸಂಘಟನೆ ಕಟ್ಟಿಕೊಂಡ್ರು. ಆಕ್ಚುಲಿ ಅವರು ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆ ಅಂತ ಸಂಘಟನೆ ಇತ್ತು ಅವರು. ಅದಕ್ಕಿಂತ ಮೊದಲು ಅವರು ಹಿಂದೂ ಜಾಗರಣ ವೇದಿಕೆಯ ತಾಲೂಕು ಸಂಚಾಲಕರಾಗಿದ್ದರು. ಎರಡ್ ಸಾವಿರದ ಎಂಟರಲ್ಲಿ ಅವರು ಪಕ್ಷೇತರ ಅಭ್ಯರ್ಥಿಯಾಗಿ ಅಲ್ಲಿ ಚುನಾವಣೆಗೆ ಸ್ಪರ್ಧಿಸಿದರು, ವಿಧಾನಸಭಾ ಚುನಾವಣೆಗೆ. ಆಗ ಹಾಲಿ ಶಾಸಕರಾಗಿದ್ದದ್ದು ಬಿಜೆಪಿಯ ಪ್ರಭಾಕರ ಬಂಗೇರ. ಕಾಂಗ್ರೆಸ್ನಿಂದ ವಸಂತ ಬಂಗೇರ ಅವರು ಚುನಾವಣೆಗೆ ನಿಂತಿದ್ರು. ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಪಕ್ಷೇತರ ಅಭ್ಯರ್ಥಿಯಾಗಿ ನಿಂತರು, ಚುನಾವಣೆ ನಿಂತರು. ಸುಮಾರು ಎಂಟು ಸಾವಿರ ಚಿಲ್ಲರೆ ಏನೋ ಮತಗಳನ್ನು ಅವರು ಪಡೆದಿದ್ರು. ಇದರಿಂದಾಗಿ ಐದು ಸಾವಿರ ಮತಗಳಿಂದ ಪ್ರಭಾಕರ ಬಂಗೇರವರ ಸೋಲಾಯಿತು. ವಸಂತ ಬಂಗೇರವರು ಆಯ್ಕೆಯಾದರು. ಅವರು ಎರಡ್ ಸಾವಿರದ ಹದಿಮೂರರಲ್ಲೂ ಪುನರಾಯ್ಕೆ ಆಗಿದ್ದಾರೆ. ಆದ್ದರಿಂದ ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ವಸಂತ ಬಂಗೇರ ಅವರ ಒಂದು ರೀತಿಯ ಸಂಪರ್ಕ ಇತ್ತು. ಆದ್ದರಿಂದ ಮಹೇಶ್ ಶೆಟ್ಟಿ ತಿಮರೋಡಿಯವರು ಈ ಹಿಂದೂ ಜಾಗರಣ ವೇದಿಕೆಯಿಂದ ಹೊರಬಂದು ಹೊರಬಂದರು. ಯಾಕಂದ್ರೆ ಹೊರಬಂದದಲ್ಲ, ಅವರನ್ನು ಹೊರ ಕಳಿಸಿದ್ದು. ಆಗ ಇವರು ಅದನ್ನು ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆ ಅಂತ ಮಾಡಿಕೊಂಡ್ರು. ಅವರದೇ ಒಂದು ತಂಡ. ಅದರಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಹಿಂದೆ ಯಾರೆಲ್ಲ ಸಂಘಟನೆಯಲ್ಲಿ ಇದ್ದವರೆಲ್ಲ ಯುವಕರಿದ್ದಾರೆ, ಅವರೆಲ್ಲ ಮಹೇಶ್ ಶೆಟ್ಟಿ ಅವರೊಟ್ಟಿಗೆ ಬಂದರು. ಒಳ್ಳೆ ಸಂಘಟಕ, ಅದರಲ್ಲಿ ಎರಡು ಮಾತಿಲ್ಲ, ಹೋರಾಟಗಾರ. ಯಾವುದೋ ಒಂದು ಘಟನೆಯ ಬಗ್ಗೆ ಅವರು ಹೋರಾಟಕ್ಕೆ ಇಳಿದ್ರೆ ಅಲ್ಲಿ ಹಿಂದಡಿ ಇಡುವಂಥ ಪ್ರಶ್ನೆ ಇಲ್ಲ.
ಯಾಕಂದ್ರೆ ಯಾರೋ ಹುಡುಗರನ್ನು ಮುಂದೆ ಇಟ್ಟು ಮುಂದೆ ಬಿಟ್ಟು ಹಿಂದಿನಿಂದ ಸಪೋರ್ಟ್ ಮಾಡುವವರಲ್ಲ, ಸ್ವತಃ ಮುಂದೆ ನಿಂತುಕೊಂಡು ಹೋರಾಟ ಮಾಡುವವರು. ಅವರು ಇನ್ನು ಹಿಂದೂ ಜಾಗರಣ ವೇದಿಕೆಗೆ ಕರ್ಕೊಂಡು ಬಂದದ್ದೇ ಅಲ್ಲಿನ ಬಿಜೆಪಿಯ ಪ್ರಮುಖ. ಯಾಕಂತ ಹೇಳಿದರೆ ಅವರ ಮನೆಗೆ ಸಂಬಂಧಪಟ್ಟ ಹೆಣ್ಣೊಬ್ಬ ಮೇಲೆ ಒಬ್ಬ ಮುಸ್ಲಿಂ ಯುವಕ ಕೈ ಹಾಕಿದ. ಆ ಸಂದರ್ಭದಲ್ಲಿ ಇವರು ಆತನನ್ನು ಹಿಡಿದು ಬಡಿದ್ರು. ಆಗ ಬಾಕಿ ಹುಡುಗರು ಸೇರಿ ಅವನ ಮೇಲೆ ಮುಗಿಬಿದ್ರು. ಅವನು ಅರೆಬೆತ್ತಲೆ ಮೆರವಣಿಗೆ ಮಾಡಿದ್ರು. ಈ ಬಗ್ಗೆ ಬೆಳ್ತಂಗಡಿ ಪೊಲೀಸ್ ಸ್ಟೇಷನಲ್ಲಿ ಕೇಸು ದಾಖಲಾಗಿತ್ತು ತಿಮರೋಡಿಯವರ ಮೇಲೆ. ಆಯ್ತಾ, ಇದು ತಿಮರೋಡಿಯವರಿಗೆ ಹಿಂದೂ ಪರ ಹೋರಾಟಗಾರ ಎಂಬ ಪಟ್ಟವನ್ನು ಕಟ್ ಕಟ್ಟಿತು ಆ ಘಟನೆ. ಆಗಿರುವುದು ವೈಯಕ್ತಿಕ ಕಾರಣಗಳಿಂದಾಗಿ, ಅವರ ಮನೆ ಹೆಣ್ಮಗಳ ಮೇಲೆ ಕೈ ಮಾಡಿದ್ದಕ್ಕೆ ಅವರು ಹೊಡೆದದ್ದು. ಆ ಆ ಹಿನ್ನೆಲೆಯಲ್ಲಿ ಅವರಿಗೊಂದು ಆ ಪಟ್ಟ ಸಿಕ್ಕಿತ್ತು. ಆ ಒಂದು ಧೈರ್ಯಶಾಲಿ ಯುವಕ ನಮ್ಮ ಸಂಘಟನೆಗೆ ಬಂದಿದ್ದಾನೆ ಅಂತೇಳಿ. ಆದ್ರಿಂದ ಸಂಘಟನೆಯವರು ಅವರನ್ನು ಹತ್ತಿರ ಸೇರಿಸಿಕೊಂಡ್ರು. ಅದು ಕಲ್ಮಂಜ ಮೋಹನ್ ರಾವ್ ಆಗಿರ್ಬೋದು, ಪ್ರತಾಪ್ ಸಿಂಹ ನಾಯಕರಾಗಿರ್ಬೋದು, ಇವರೆಲ್ಲ ಸೇರಿಕೊಂಡು ಅವರನ್ನು ಸೇರಿಸ್ಕೊಂಡ್ರು. ಆದರೆ ತದನಂತರ ಅವರು ಚುನಾವಣೆಗೆ ಅಭ್ಯರ್ಥಿಯಾಗಬೇಕು ಅಂತ ನಿಟ್ಟಿನಲ್ಲಿ ಪ್ರಯತ್ನ ಮಾಡಿದ್ರು. ಭಾರತೀಯ ಜನತಾ ಪಕ್ಷದ ಸ್ಥಳೀಯ ಮಂಡಲ ಅದಕ್ಕೆ ಒಪ್ಪಲಿಲ್ಲ, ಅವರು ಪಕ್ಷೇತರರಾಗಿ ನಿಂತರು.
ಈಗ ಈ ಸೌಜನ್ಯ, ಈಗ ಸಂತೋಷ್ ರಾವ್ ನಿರಪರಾಧಿ ಅಂತ ಆದ ಮೇಲೆ ಸೌಜನ್ಯ ಹೋರಾಟ ಪುನಃ ಸ್ಟಾರ್ಟ್ ಅಂದ್ರೆ ವಾಪಸ್ ಇದಾದ
ಅಲ್ಲ, ಅದು ನಿರಪರಾಧಿ ಅಂತ ಆಗ್ಲಿಕ್ಕೂ ಬೇರೆ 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 ಕಾರಣಗಳಿವೆ. ಈ ರೀತಿಯ ಹೋರಾಟವನ್ನು ಇದರಿಂದ ಮಹೇಶ್ ಶೆಟ್ಟಿ ತಿಮರೋಡಿಗೆ ಒಂದು ಚಾರ್ಮ್ ಇತ್ತು. ಆಯ್ತಾ, ಸೌಜನ್ಯ ಪ್ರಕರಣ ನಡೆಯಿತು. ಸೌಜನ್ಯ ಪ್ರಕರಣ ನಡೆದ ಮೇಲೆ ಸುಮಾರು ಒಂದು ವರ್ಷದ ನಂತರ ತಿಮರೋಡಿಯವರು ಆ ವಿಚಾರಕ್ಕೆ ಕೈ ಹಾಕಿದರು. ಆದರೆ ಒಂದು ವರ್ಷದವರೆಗೆ ಇವರು ಕಾದದ್ದು ಯಾಕೆ ಎನ್ನುವ ಪ್ರಶ್ನೆ ಬರ್ತದೆ ಅಲ್ವಾ? ಅದಕ್ಕಿಂತ ಮೊದಲು, ಸೌಜನ್ಯ ಪ್ರಕರಣ ಆಗುವುದಕ್ಕಿಂತ ಮೊದಲು ಧರ್ಮಸ್ಥಳದಲ್ಲಿ ಒಂದು ರಿಕ್ಷಾ ಚಾಲಕರ ಒಂದು ಗಲಾಟೆ ಆಗಿತ್ತು. ಎರಡ್ ಸಾವಿರದ ನಾಲ್ಕರಲ್ಲಿ ಧರ್ಮಸ್ಥಳದವರು ಒಂದು ನಿಯಮ ಜಾರಿಗೆ ತಂದರು. ಧರ್ಮಸ್ಥಳದಲ್ಲಿ ಬಾಡಿಗೆ ಮಾಡುವಂತಹ ರಿಕ್ಷಾಗಳು ಮತ್ತು ಜೀಪುಗಳು ನಮ್ಮಲ್ಲಿ ನೋಂದಣಿ ಆಗಬೇಕು ಅಂತ ಹೇಳಿ, ಎಲ್ಲಿ ಕ್ಷೇತ್ರದಲ್ಲಿ ನೋಂದಣಿ ಆಗಬೇಕು. ಅದಕ್ಕೊಂದು ಅವರು ಡಿ ನಂಬರ್ ಅಂತ ಕೊಡ್ತಾ ಇದ್ರು. ಡಿ ಒಂದು, ಡಿ ಎರಡು, ಡಿ ಮೂರು ಈಗಲೂ ಇದೆ.
ಈಗಲೂ ಇದೆಯಾ ನಂಬರ್?
ಯಾಕಂತ ಹೇಳಿದರೆ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಬರುವ ಭಕ್ತಾದಿಗಳು ಬಹುತೇಕವಾಗಿ ಹೊರ ಜಿಲ್ಲೆಯವರು.
ಸಾಮಾನ್ಯವಾಗಿ ಅವರು ಮುಂಜಾನೆ ವೇಳೆಗೆ ಬಂದು ಉಜಿರೆಯಲ್ಲಿ ಬ ಕೆ ಎಸ್ ಆರ್ ಟಿ C ಬಸ್ಸಲ್ಲಿ ಇಳಿತಾರೆ. ಬಹುತೇಕ ಬಸ್ಸುಗಳು ಧರ್ಮಸ್ಥಳಕ್ಕೆ ಬರ್ತದೆ, ಕೆಲವು ಬಸ್ಸುಗಳು ನೇರವಾಗಿ ಮಂಗಳೂರಿಗೆ ಬರುವ ಬಸ್ಸುಗಳು ಇದೆ. ಈ ಉಜಿರೆಯಲ್ಲಿ ಇಳಿಯುವಂಥ ಪ್ಯಾಸೆಂಜರ್ ಭಕ್ತಾದಿಗಳನ್ನು ರಿಕ್ಷಾದವರು ಅಲ್ಲಿಂದ ಪಿಕ್ ಮಾಡ್ತಾರೆ, ಧರ್ಮಸ್ಥಳಕ್ಕೆ ಕರ್ಕೊಂಡು ಬರ್ತಾರೆ. ಅಲ್ಲಿ ರೂಮಿನ ವ್ಯವಸ್ಥೆ ಮಾಡ್ತಾರೆ. ಅಲ್ಲಿಂದ ಅವರನ್ನು ಸ್ನಾನಘಟ್ಟಕ್ಕೆ ಕರ್ಕೊಂಡು ಹೋಗ್ತಾರೆ. ಸ್ನಾನಘಟ್ಟದಲ್ಲಿ ಅವರು ಪೂಜೆ ಪುನಃ ಸ್ನಾನಗೀನಾದಿ ಮುಗಿಸಿದ ನಂತರ ಅಲ್ಲಿಂದ ಪುನಃ ಧರ್ಮಸ್ಥಳಕ್ಕೆ ಕರ್ಕೊಂಡು ಬರ್ತಾರೆ. ಸಾಧಾರಣ ಒಂದು ರಿಕ್ಷಾದ ಆ ಬಾಡಿಗೆಯನ್ನು ನೆಚ್ಚಿಕೊಂಡಿರ್ತಾರೆ. ಅಂತ ಹತ್ತ ಹತ್ತನ್ನೆರಡು ಪಾರ್ಟಿಗಳು ಒಂದು ರಿಕ್ಷಾಕ್ಕೆ ಸಿಗುತ್ತೆ. ದೊಡ್ಡ ಆದಾಯ ಏನು, ಚಿಕ್ಕ ಚಿಕ್ಕ ಆದಾಯ ಏನು ಅಲ್ಲ. ಈ ಸಂದರ್ಭದಲ್ಲಿ ರಿಕ್ಷಾ ಚಾಲಕರು ಏನು ಮಾಡ್ತಾ ಇದ್ರು ಅಂತ ಹೇಳಿದ್ರೆ, ಭಕ್ತಾದಿಗಳನ್ನು ಸುಲಿತಿದ್ದಾರೆ ಎನ್ನುವಂಥ ಆರೋಪಗಳು ಬಂದಾಗ ಧರ್ಮಸ್ಥಳದವರು ಈ ಸಿಸ್ಟಮ್ ಮಾಡಿದ್ರು. ಧರ್ಮಸ್ಥಳದ ಒಳಗೆ ಬಂದು ನೀವು ಬಾಡಿಗೆ ಮಾಡಬೇಕಾದ್ರೆ ನೀವು ನಮ್ಮಲ್ಲಿ ದಾಖಲಾತಿಯನ್ನು ಕೊಡಬೇಕು. ಉಜಿರೆ ರಿಕ್ಷಾ ಚಾಲಕರು ಬಂದು ನೀವು ಡ್ರಾಪ್ ಮಾಡಿ ಹೋಗ್ಬೋದು, ಮಾಡಬಾರ್ದಂತಿಲ್ಲ, ಬರಲೇಬಾರ್ದಂತ ಏನಿಲ್ಲ, ಡ್ರಾಪ್ ಮಾಡಿ ಹೋಗ್ಬೋದು. ಮತ್ತೆ ನೀವು ಇಲ್ಲಿಂದ ಪಿಕಪ್ ಮಾಡಲಿಕ್ಕಿಲ್ಲ, ಈ ಸಿಸ್ಟಮ್ ಮಾಡಿ. ಅದನ್ನು ಧರ್ಮಸ್ಥಳದ ಒಂದು ಇಬ್ಬರು ರಿಕ್ಷಾ ಚಾಲಕರು ವಿರೋಧಿಸಿದರು. ಆ ಸಂದರ್ಭದಲ್ಲಿ ಮಹೇಶ್ ಶೆಟ್ಟಿ ತಿಮ್ಮರೋಡಿಯವರು ಉಜಿರೆಯ ರಿಕ್ಷಾ ಚಾಲಕರ ಸಂಘದ ಗೌರವ ಅಧ್ಯಕ್ಷರಾಗಿದ್ದರು. ಇದರಿಂದಾಗಿ ಅವರು ಧರ್ಮಸ್ಥಳಕ್ಕೆ ಬಂದು ಈ ಬಗ್ಗೆ ಒಂದು ಪ್ರತಿಭಟನೆ ಮಾಡುವುದಂತಾಯಿತು. ಆಗ ಅಲ್ಲಿನ ರಿಕ್ಷಾ ಚಾಲಕರು, ಜೀಪ್ ಚಾಲಕರು ಎಲ್ಲರೂ ಸೇರಿ ಒಂದು ಗಲಾಟೆ ಆಯಿತು. ಮಹೇಶ್ ಶೆಟ್ಟಿ ತಿಮ್ಮರೋಡಿಯವರಿಗೆ ಒಂದೆರಡು ಏಟು ಬಿತ್ತು. ಆ ಅಲ್ಲಿಗೆ ಆ ವಿವಾದ ಮುಗಿಯಿತು. ಇದು ಮಹೇಶ್ ಶೆಟ್ಟಿ ತಿಮ್ಮರೋಡಿಯ ತಲೆಯಲ್ಲಿತ್ತು, ನನಗೆ ಧರ್ಮಸ್ಥಳದವರು ಹೊಡಿಸಿದ್ದಾರೆ ಅಂತೇಳಿ. ಹೊಡೆದದ್ದು ರಿಕ್ಷಾ ಚಾಲಕರು, ಜೀಪ್ ಚಾಲಕರು ಎಲ್ಲರೂ ಸೇರಿಕೊಂಡು. ಆ ಮತ್ತೆ ಆ ಪದ್ಧತಿ ಬದಲಾಗಲಿಲ್ಲ, ಅದೇ ರೀತಿ ಮತ್ತೆ ಈಗಲೂ ಅದೇ ರೀತಿಯ ವ್ಯವಸ್ಥೆ ಅಲ್ಲಿ ಇರೋದು. ಧರ್ಮಸ್ಥಳ ಸ್ನಾನಘಟ್ಟದಲ್ಲಿ ಬಾಡಿಗೆ ಮಾಡುವಂಥ ರಿಕ್ಷಾ ಚಾಲಕರು, ಜೀಪು ಚಾಲಕರು, ಧರ್ಮಸ್ಥಳದಲ್ಲಿ ಬಾಡಿಗೆ ಮಾಡುವಂಥ ಚಾಲಕರು ಅಲ್ಲಿ ನೋಂದಣಿ ಆಗಲೇಬೇಕು, ಅವರಿಗೊಂದು ನಂಬರ್ ಇದೆ, ಹಾ ಸಿಸ್ಟಮ್ ಇದೆ. ಇದನ್ನು ಮನಸ್ಸಲ್ಲಿ ಇಟ್ಟುಕೊಂಡಿದ್ದಂತಹ ಮಹೇಶ್ ಶೆಟ್ಟಿ ತಿಮ್ಮರೋಡಿಯವರು ಸೌಜನ್ಯ ಪ್ರಕರಣ ಆದಾಗ ಕುಸುಮಾವತಿ ಅವರ ಮನೆಗೆ ಹೋದರು. ಅವರ ಸಂಬಂಧಿ ಹುಡುಗರು ಅಂತ ಹೇಳ್ತಾರೆ, ಅಲ್ಲ ಅವರ ಪರಿಚಯದವರು ಪ್ರಜ್ವಲ್ ಅಂತೇಳಿ, ಅವನು ಈ ಮಹೇಶ್ ಶೆಟ್ಟಿ ತಿಮ್ಮರೋಡಿಯನ್ನ ಅಲ್ಲಿಗೆ ಕರ್ಕೊಂಡು ಹೋದದ್ದು.
ಕರ್ಕೊಂಡೋಗಿ ಮಾತಾಡಿ ಇದಕ್ಕೆ ಒಂದು ವ್ಯವಸ್ಥೆ ಮಾಡುವ, ನಿಮ್ಮೊಟ್ಟಿಗೆ ನಾವಿದ್ದೇವೆ ಅನ್ನೋ ಒಂದು ಧೈರ್ಯ ತುಂಬಿದ್ರು. ಅಷ್ಟೊತ್ತಿಗೆ ಸೌಜನ್ಯ ಮನೆಯವರಿಗೆ ಆ ಬಗ್ಗೆ ಆಸಕ್ತಿ ಇರಲಿಲ್ಲ. ಧರ್ಮಸ್ಥಳದವರು ಬಂದು ನಮ್ಮನ್ನು ವಿಚಾರಿಸಲಿಲ್ಲ ಎನ್ನುವ ಕೊರಗು ಅವರಲ್ಲಿತ್ತು. ಯಾಕಂದ್ರೆ ಆ ಗ್ರಾಮಕ್ಕೆ ಒಳಪಟ್ಟವರು, ಆ ಗ್ರಾಮಕ್ಕೆ ಒಳಪಟ್ಟವರು. ಈ ಹಿಂದೆ ಧರ್ಮಸ್ಥಳದವರದೇ ಆಸ್ತಿಯಾಗಿತ್ತು ಇವರ ಜಾಗ ಸಹ. ಅವರ ಡಿಕ್ಲರೇಷನಲ್ಲಿ ಆ ಜಾಗ ಬಂದಿತ್ತು, ಅವರ ಹಿರಿಯರ ಕಾಲದಿಂದ ಬಂದದ್ದು. ಅದಕ್ಕೆ ಅವರು ಬಂದು ನಮ್ಮ ಹತ್ರ ಒಂದು ಕೇಳಲಿಲ್ಲ. ಬೇರೆ ಬೇರೆ ಅವರು ಬಂದು ನಮ್ಮನ್ನು ವಿಚಾರಿಸಿದ್ದಾರೆ. ಕೆ ಎಂ ಆರ್ ಸ್ವಾಮಿಗಳು ಬಂದಿದ್ದಾರೆ, ಜನಾರ್ದನ ಪೂಜಾರಿ ಅವರು ಬಂದಿದ್ದಾರೆ, ಎಲ್ಲರೂ ಬಂದಿದ್ದಾರೆ. ಆದರೆ ಧರ್ಮಸ್ಥಳದವರು ಬಂದು ವಿಚಾರಿಸಲಿಲ್ಲ ಅಂತ ಹೇಳಿ ಅದೊಂದು ಮನಸ್ಸಲ್ಲಿ ಕೊರಗಿತ್ತು. ಈ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಹೋದಾಗ ಅವರು ಅದಕ್ಕೆ ಸ್ಪಂದಿಸಿದರು. ಆದ್ದರಿಂದ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ತಮ್ಮ ಸಂಪರ್ಕಗಳನ್ನು ಬಳಸಿಕೊಂಡು ಟಿ ವಿ ನೈನಲ್ಲಿ ಈ ಬಗ್ಗೆ ಒಂದು ವಿಸ್ತೃತವಾದ ಚರ್ಚೆಯನ್ನು ಏರ್ಪಡಿಸಲು ಯಶಸ್ವಿಯಾದರು. ಟಿ ವಿ ನೈನ್ ಅವರು ವೇದಿಕೆ ಕೊಟ್ಟರು. ಆ ವೇದಿಕೆಯಲ್ಲಿ ಇವರು ಕೂತ್ಕೊಂಡು ಕೂತ್ಕೊಂಡಾಗ ಅವರು ಹರ್ಷೇಂದ್ರ ಕುಮಾರ್ ಅವರ ಮಗ ನಿಶ್ಚಲ್ ಜೈನ್ ಹೆಸರು ಹೇಳಿದರು, ಉದಯ್ ಜೈನ್, ಧೀರಜ್ ಕೆಲ್ಲ, ಮಲ್ಲಿಕ್ ಜೈನ್, ಈ ಮೂವರ ಹೆಸರನ್ನು ಹೇಳಿ. ಈ ಮೂವರ ಹೆಸರು ಯಾಕೆ ಬಂತು ಅಂತ ಒಂದು ಪ್ರಶ್ನೆ ಇದೆ. ಬೇರೆಯವರು ಧರ್ಮಸ್ಥಳದಲ್ಲಿ ನೂರಾರು ಯುವಕರಿದ್ದಾರೆ, ಕೇವಲ ಈ ಮೂರು ಮಂದಿ ಯುವಕರು ಯಾಕೆ ಬಂದರು ಅಂತ ಪ್ರಶ್ನೆ ಬಂತು. ಆ ಪ್ರಶ್ನೆ ಬಂದಾಗ ಆ ಮೂವರಲ್ಲಿ ಒಬ್ಬರು ರಿಕ್ಷಾ ಚಾಲಕ ಯಾರು, ಉದಯ್ ಜೈನ್, ಇಬ್ಬರು ಧರ್ಮಸ್ಥಳದಲ್ಲಿ ಕೆಲಸ ಮಾಡುವವರು ಮತ್ತು ಧರ್ಮಸ್ಥಳದಲ್ಲಿ ಕೆಲಸ ಮಾಡುವವರಿಗೆ ಸಂಬಂಧಿಕರು, ಮಗ ಏನೋ ಇದೆ. ಆ ಯುವಕರನ್ನು ಈ ಕೇಸಿನ ಒಳಕ್ಕೆ ಹೇಳ್ಕೊಂಡು ಬಂದರೆ ಹರ್ಷೇಂದ್ರ ಕುಮಾರ್ ಅವರ ಮಗ ನಿಶ್ಚಲ್ ಜೈನನ್ನು ಇದರಲ್ಲಿ ಒಳ ಒಳ ಎಳಿಬೋದು ಅಂತ ಒಂದು ಆಲೋಚನೆ ಇವರಲ್ಲಿ. ಅದಕ್ಕಾಗಿ ಅವರು ನಿಶ್ಚಲ್ ಜೈನ್ ಹೆಸರು ಹೇಳಿದ್ರು. ನಿಶ್ಚಲ್ ಜೈನಿಗೆ ಪೂರಕವಾಗಿ ಈ ಮೂವರ ಹೆಸರನ್ನು ಹೇಳಿದ್ರು. ಯಾಕಂದ್ರೆ ಆ ಕೃತ್ಯವನ್ನು ಒಬ್ಬ ಮಾಡಲಿಕ್ಕೆ ಸಾಧ್ಯ ಇಲ್ಲ ಎನ್ನುವುದು ಸಾರ್ವಜನಿಕ ಅಭಿಪ್ರಾಯ. ಆ ಆದ್ರೆ ಅಂತಹ ಕೃತ್ಯವನ್ನು ಒಬ್ಬನೇ ಮಾಡಿದಂಥ ಹಲವು ಉದಾಹರಣೆಗಳಿವೆ, ಇಲ್ಲಂತೇನಿಲ್ಲ, ಹಲವು ಉದಾಹರಣೆಗಳಿವೆ. ಉಮೇಶ್ ರೆಡ್ಡಿ ಅಂತ ಒಬ್ಬ ಸೈಕೋ ಕಿಲ್ಲರ್ ಇಪ್ಪತ್ತ ನಾಲ್ಕು ಮಂದಿ ಹೆಣ್ಮಕ್ಕಳನ್ನು ಒಬ್ಬನೇ ಅತ್ಯಾಚಾರ ಮಾಡಿದ. ಈಗ ಮರಣದಂಡನೆಗೆ ಗುರಿಯಾಗಿ ಇಂಡಲಗ ಜೈಲಾಗಿದ್ದಾರೆ. ಅದರಿಂದ ಒಬ್ಬನೇ ಮಾಡ್ಲಿಕ್ಕಿಲ್ಲ ಅಂತ ಹೇಳಿ ಹೇಳಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಆದ್ರೆ ಸಾರ್ವಜನಿಕ ಅಭಿಪ್ರಾಯ ಹಾಗೆ ಇರುವುದಿಲ್ಲ. ಅವರು ಒಬ್ಬನಿಂದ ಸಾಧ್ಯ ಇಲ್ಲ ಎನ್ನುವ ಪ್ರಶ್ನೆ ಬರ್ತದೆ. ಮತ್ತು ಆಕೆ ಕಾಲೇಜಿಂದ ಬಂದವಳು ನೇತ್ರಾವತಿ ಸ್ನಾನಘಟ್ಟದಲ್ಲಿ ಇಳಿದು ಅಲ್ಲಿಂದ ನಡ್ಕೊಂಡು ಮನೆ ಕಡೆ ಹೋಗಿತ್ತು.
ಆ ಪ್ರದೇಶ ಏನು ಮನ್ನಸಂಕಂತ ಅಂತ ಪ್ರದೇಶ ಇದೆ, ಅದರ ಎದುರುಗಡೆಯೇ ಧರ್ಮಸ್ಥಳಕ್ಕೆ ಸಂಬಂಧಪಟ್ಟ ಪ್ರಕೃತಿ ಚಿಕಿತ್ಸಾ ಕೇಂದ್ರ ಇದೆ. ಅಲ್ಲಿ ವಾಚ್ಮ್ಯಾನ್ ಇದ್ದಾರೆ. ಆ ವಾಚ್ಮ್ಯಾನಿಗೆ ಈ ಘಟನೆ ಗಮನಕ್ಕೆ ಬಂದಿರಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಅವರು ಆ ಕಡೆ ಮುಖ ಮಾಡಿರ್ತಾರೆ, ಇದು ಈ ಅವರ ಬೆನ್ನ ಹಿಂದೆಗೆ ಆಗಿದಂಥ ಘಟನೆ. ಅಲ್ಲಿಂದ ಐದಡಿ ದೂರಕ್ಕೆ ನೀರು ಹರಿಯುವ ತೋಡಿರುವುದು, ಅದಕ್ಕಿಂತ ಮೇಲ್ಗಡೆಗೆ ಒಂದು ಹತ್ತಡಿ ದೂರಕ್ಕೆ ಅವಳ ಡೆಡ್ ಬಾಡಿ ಸಿಕ್ಕಿರುವುದು. ಆ ಕತ್ತಲೆಯಲ್ಲಿ ಸುಮಾರು ನೂರರಿಂದ ಇನ್ನೂರು ಮಂದಿ ಆ ಪ್ರ ಪರಿಸರದಲ್ಲಿ ಅವಳನ್ನು ಹುಡುಕಿದ್ದಾರೆ. ಬಾಡಿ ಸಿಕ್ಕಿರಲಿಲ್ಲ. ಆದರೆ ಮರುದಿನ ಮಧ್ಯಾಹ್ನದ ಹೊತ್ತಿಗೆ ಬಾಡಿ ಸಿಕ್ಕಿರುವುದು. ಬೆಳಗಿಂದಲೇ ಹುಡುಕ್ಲಿಕ್ಕೆ ಒಂದು ಹೆಣ್ಣು ಮಗಳು ನಾಪತ್ತೆಯಾಗಿದ್ದಾಳೆ ಅಂತ ಕೂಡಲೇ ತೋಡು ಗುಡ್ಡ ಕಾಡಲ್ಲಿ ಹುಡುಕುವುದು ಯಾಕಂತ ಗೊತ್ತಾಗ್ಲಿಲ್ಲ. ಹಾಗಾದ್ರೆ ಇವರಿಗೆ ಮೊದಲೇ ಸಂಶಯ ಇತ್ತ ಎನ್ನುವ ಪ್ರಶ್ನೆಯು ಬಂದಿತ್ತು. ಎಲ್ಲ ಆದ್ರೂ ಜನರಿಗೆ ಕೆಲವೊಂದು, ಯಾಕಂದ್ರೆ ಅವಕ್ಕೆ ಬಲಾತ್ಕಾರವಾಗಿ ಎತ್ತುಕೊಂಡು ಹೋಗಿದ್ರೆ ಕೆಲವೊಂದು ಕುರುಹುಗಳು ಸಿಗಬಹುದು ಎನ್ನುವ ಕಾರಣಕ್ಕಾಗಿ ಅಲ್ಲಿ ಹುಡುಕಾಟ ನಡೆಸಿದಂತಲೂ ಭಾವಿಸಬಹುದು. ಈ ರೀತಿಯಾಗಿತ್ತು. ಆ ಸಂದರ್ಭದಲ್ಲಿ ಯಾವಾಗ ಧರ್ಮಸ್ಥಳ ಹೆಗ್ಗಡೆಯವರ ತಮ್ಮನ ಮಗ ನಿಶ್ಚಲ್ ಜೈನ ಮೇಲೆ ಇವರು ಆರೋಪ ಮಾಡಿದ್ರ, ಅದು ದೊಡ್ಡ ಮಟ್ಟದಲ್ಲಿ ವೈರಲ್ ಆಯಿತು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಅಂತ ಹೇಳಿದ್ರೆ ದಿವಸಕ್ಕೊಂದು ಇಪ್ಪತ್ತೈದರಿಂದ ಎಪ್ಪತ್ತೈದರವರೆಗೆ ಸಾವಿರದವರೆಗೆ ಭಕ್ತರು ಬರುವಂತಹ ಒಂದು ಕ್ಷೇತ್ರ. ಸರಾಸರಿ ಅಂದರೆ ಒಂದು ನಲವತ್ತು ಸಾವಿರ ಮಂದಿ ಅಲ್ಲಿ ಅನ್ನಪ್ರಸಾದ ಸ್ವೀಕಾರ ಮಾಡ್ತಾರೆ. ಕರ್ನಾಟಕ ರಾಜ್ಯ ಅಲ್ಲದೆ ದಕ್ಷಿಣ ಭಾರತದ ವಿವಿಧ ಕಡೆಗಳಿಂದ ಅಲ್ಲಿಗೆ ಭಕ್ತಾದಿಗಳು ಬರ್ತಾರೆ. ಆ ಇಡೀ ಆ ಸಾಮ್ರಾಜ್ಯಕ್ಕೆ ಅಧಿಪತಿಯಾಗಿರುವವರು ಅಲ್ಲಿನ ಧರ್ಮಾಧಿಕಾರಿಗಳು. ಆದ್ದರಿಂದ ಈ ಘಟನೆ ದೊಡ್ಡ ಮಟ್ಟದ ಪ್ರಚಾರಕ್ಕೆ ಕಾರಣವಾಯಿತು. ಆಗ ಧರ್ಮಸ್ಥಳದ ಧರ್ಮಾಧಿಕಾರಿಗಳು ಒಂದು ಪತ್ರಿಕಾಗೋಷ್ಠಿ ಕರೆದು, ನನ್ನ ತಮ್ಮನ ಮಗ ಊರಲ್ಲಿ ಇರಲಿಲ್ಲ ಆ ಸಂದರ್ಭದಲ್ಲಿ, ಆತ ಅಮೆರಿಕದಲ್ಲಿ ಉನ್ನತ ವ್ಯಾಸಂಗಕ್ಕೆ ಹೋಗಿದ್ದ ಅಂತ ಹೇಳಿ ಆತನ ಪಾಸ್ಪೋರ್ಟ್ ಕಾಪಿ, ವೀಸಾ ದಾಖಲೆಗಳು, ಫ್ಲೈಟ್ ದಾಖಲೆಗಳು ಎಲ್ಲವನ್ನು ರಿಲೀಸ್ ಮಾಡಿದರು. ಆಗ ಇವರು ಅದನ್ನು ಅರ್ಥ ಮಾಡ್ಕೊಳ್ಬೇಕಿತ್ತು, ಅವ ಇರಲಿಲ್ಲ ಅಂತ ಹೇಳಿ. ಆದರೆ ಇವರು ಅದನ್ನು ಬಿಡಲಿಲ್ಲ, ಅದೇ ರೀತಿಯಾಗಿ ಅದು ಮುಂದುವರಿಯಿತು.
ಸಂಚಲನ ಮಾಧ್ಯಮ ಸುದ್ದಿ ಸಂಗ್ರಹಣೆಯಲ್ಲಿ.